ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲಿಗೆ ನಮ್ಮೆಲ್ಲ ವೀಕ್ಷಕರಿಗೆ ಇಷ್ಟು ದಿನ ನಾವು ವಿಡಿಯೋವನ್ನ ಮಾಡದೇ ಇರುವುದಕ್ಕೆ ಕಾರಣ ನಮಗೆ ತಾಂತ್ರಿಕ ದೋಷವಾಗಿತ್ತು. ಅದಕ್ಕೂ ಮೇಲಾಗಿ ನಾನು ಹೇಳಬೇಕು ಅಂತಂದ್ರೆ ತುಂಬಾ ಜನ ಬೇಜಾರು ಮಾಡ್ಕೊಂಡಿರ್ತೀರಿ, ನಾವು ಉಚಿತ ಜಾತಕಗಳನ್ನ ಕಳಿಸ್ಕೊಟ್ಟಿಲ್ಲ ಅಂತ. ವೀಕ್ಷಕರೇ, ನಮ್ಮ ಮೇಲಿನಲ್ಲಿ ತಾಂತ್ರಿಕ ದೋಷವಾಗಿ ತುಂಬಾ ಮೇಲ್ಸ್ಗಳು ಅಲ್ಲಿಂದ ಡಿಲೀಟ್ ಆಗೋಗಿದೆ. ಇವಾಗ ತುಂಬಾ ಜನ ನೀವು ನಮ್ಗೆ ರಿಪ್ಲೈ ಮಾಡ್ತಿದ್ದೀರಾ, ಹಾಯ್ ಗುರುಗಳೇ ಕಳಿಸ್ಕೊಡಿ ಅಂತ. ಆದ್ರೆ ನೀವು ಈ ಮುಂಚೆ ನಮಗೆ ಏನು ಕಳಿಸಿದ್ರಿ ಅಲ್ವಾ ಆ ಮೇಲು, ಆ ಮೇಲ್ಗಳು ಅಲ್ಲಿ ಇಲ್ಲ, ಅದು ಡಿಲೀಟ್ ಆಗೋಗಿದೆ. ದಯಮಾಡಿ ತಮಗೆ ಸಮಯವಿದ್ದಲ್ಲಿ ಯಾರ್ಯಾರು ಅಥವಾ ನಮಗೆ ಕಳಿಸಿದ್ರಿ ಮುಂಚೆ, ನಮ್ಮಿಂದ ಯಾರಿಗೆ ರಿಪ್ಲೈ ಬಂದಿಲ್ಲ, ದಯಮಾಡಿ ಮತ್ತೊಮ್ಮೆ ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ ಮತ್ತು ನೀವು ಯಾವ ಸ್ಥಳದಲ್ಲಿ ಹುಟ್ಟಿದ್ರಿ, ನಿಮ್ಮ ಮನೆ ದೇವರು ಹಾಗೂ ಯಾವ ಸಮಸ್ಯೆಗೆ ನಿಮಗೆ ಉಚಿತ ಜಾತಕ ಬೇಕು ಅನ್ನುವುದನ್ನು ನೀವು ನಮಗೆ ತೀಕ್ಷ್ಣವಾಗಿ ಕಳಿಸ್ಕೊಟ್ರೆ ನಾವು ನಿಮಗೆ ಉಚಿತವಾಗಿ ರಿಪ್ಲೈಯನ್ನು ಕೊಡ್ತೀವಿ ಅಂತ ಹೇಳ್ತಾ, ಸ್ವಲ್ಪ ತಡವಾಗೋದು, ಯಾಕಂದ್ರೆ ತುಂಬಾ ಜನ ಬೇಜಾರು ಮಾಡ್ಕೊಂಡಿರ್ತೀರ ಇವ್ರು ಕಳಿಸಿಲ್ಲ ಅಂತ. ನಿಜವಾಗ್ಲೂ ನೀವು ಹಂಗೆ ಅನ್ಕೊಳ್ಳೇಬೇಡಿ, ತುಂಬಾ ಜನ ವೀಕ್ಷಕರಿಗೆ ಕಳಿಸಿದೀವಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಅದರ ವಿಡಿಯೋ ಸಹ ಹಾಕ್ತೀನಿ, ಬೇಕಾದ್ರೆ ನೀವು ನೋಡ್ಕೋಬಹುದು. ಈಗ ನಾವು ಬಂದಿರುವಂತಹ ಕಾರಣ ಅಂಜನ ಶಾಸ್ತ್ರವನ್ನ ಗುರುಗಳೇ ನಮಗೆ ಅಂಜನ ಶಾಸ್ತ್ರ ಹೇಳಿ ಅಂತ ತುಂಬಾ ಜನ ಕೇಳಿದ್ರಿ. ಆದ್ರೆ ಈ ಸಾರಿ ನಾನು ವೈಶಿಷ್ಟ್ಯವಾಗಿ ನಾನು ನಿಮಗೆ ಜಾತಕವನ್ನ ಹೇಳ್ತೀನಿ. ಅಂದ್ರೆ ಯಾವ ರೀತಿ ಅಂತಂದ್ರೆ ಅಂಜನದ ಜೊತೆಗೆ ನಾನು ಕವಡೆ ಶಾಸ್ತ್ರವನ್ನು ಸಹ ನಾನು ನಿಮಗೆ ಹೇಳ್ತೀನಿ. ಅಂದ್ರೆ ಅಂಜನ ಹೇಗೆ ಕೂಡು ಬರುತ್ತೆ ಮತ್ತು ಕವಡೆ ಎರಡೂ ಸಹ ಹೇಳ್ತೀನಿ. ದಯಮಾಡಿ ಇದನ್ನ ನೀವು ಯಾರೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನೋಡಿ ವೀಕ್ಷಕರೇ, ನೀವು ನಮ್ಮ ವಿಡಿಯೋವನ್ನ ನೋಡ್ತಿರ್ಬೋದು. ನಮ್ಮ ವಿಡಿಯೋದಲ್ಲಿ ಅಂಜನ ಇದೆ, ಅದರ ಜೊತೆಗೆ ಕವಡೆಗಳು ಸಹ ಇದೆ. ಈ ಇದರಲ್ಲಿ ನೋಡಿ, ಈಗ ನಾನು ಕವಡೆಯನ್ನು ಹಾಕ್ತೀನಿ. ಅಂಜನದಲ್ಲಿ ಪ್ರಶ್ನೆ ಕೇಳಿ ನಿಮ್ಮ ಒಂದು ರಾಶಿ ಭವಿಷ್ಯ ಹೇಗಿದೆ ಅನ್ನತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಇದು ಪ್ರಸ್ತುತವಾಗಿ ಕರ್ಕಾಟಕ ರಾಶಿಯವರಿಗೆ ಮಾತ್ರ ನಿಮಿತ್ತವಾಗಿ ನಾನು ಹೇಳ್ತಿದ್ದೀನಿ. ಮುಂದಿನ ರಾಶಿಯವರದ್ದು ಮುಂದಿನ ದಿನಗಳಲ್ಲಿ ಬರುತ್ತೆ. ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಿ. ಅಥವಾ ನಿಮ್ಗೆ ಯಾರಾದ್ರೂ ಕರ್ಕಾಟಕ ರಾಶಿಯವರು ಗೊತ್ತಿದ್ರೆ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾ ಮೊದಲಿಗೆ ಈಗ ಶುರು ಮಾಡೋಣ. ಹರಿ ಓಂ. ವೀಕ್ಷಕರೇ, ಈಗ ನಾನು ಪ್ರಶ್ನೆಯನ್ನು ಕೇಳಿ ಕವಡೆಯನ್ನು ಬಿಡ್ತೀನಿ. ಈಗ ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ಕರ್ಕಾಟಕ ರಾಶಿಯವರಿಗೆ ಇನ್ನು ಎಷ್ಟು ದಿನಗಳ ಕಾಲ ಇದೇ ರೀತಿ ಕಷ್ಟ ಕಾರ್ಪಣ್ಯಗಳು ಜೀವನದಲ್ಲಿ ಎದುರಿಸಬೇಕಾಗತ್ತೆ ಅನ್ನೋದನ್ನ ಈಗ ನೋಡ್ಕೊಂತೀವಿ. ಕವಡೆಯನ್ನು ಹಾಕೋಣ. 1, 2, 3, 4. ವೀಕ್ಷಕರೇ, ನಮಗೆ ಬಂದಿರತಕ್ಕಂತಹ ಉತ್ತರ 4. 4 ಏನನ್ನ ನಮಗೆ ಸೂಚಿಸುತ್ತೆ ಅಂತ ಅಂದ್ರೆ, ಕಷ್ಟ ಕಾರ್ಪಣ್ಯಗಳಿಗೆ ಕೊನೆ ಇಲ್ಲ ಅನ್ನತಕ್ಕಂಥದ್ದನ್ನ ಭಗವಂತರು ಹೇಳಿದ್ದಾರೆ ಗೊತ್ತಾ. ನೋಡಿ, ಅದು ಕರ್ಕಾಟಕ ರಾಶಿಯವರ ವಿಷಯದಲ್ಲಿ ನಿಜವಾಗುವಂತಹ ಸಮಯ. ಇನ್ನು ನಮ್ಮ ಅಂಜನವನ್ನು ಸಹ ನೀವು ನೋಡಬಹುದು. ನಮ್ಮ ಅಂಜನ ಪರಿಪೂರ್ಣವಾಗಿದೆ ವೀಕ್ಷಕರೇ. ಈ ಪರಿಪೂರ್ಣತೆಯ ಅಂಜನ ನಮಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಜೀವನದಲ್ಲಿ ಕಳಂಕಗಳು, ಕಷ್ಟಗಳು ಹಾಗೂ ಎಲ್ಲ ಭಯಗಳು ಕಳೆದು ಜೀವನದಲ್ಲಿ ಉದಯೋನ್ಮುಖವಾಗಿ ಎದ್ದೇಳುವಂತಹ ಒಂದು ಪರ್ವಯ ಕಾಲ ಅಂತಾನೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ನಾಲ್ಕೇನನ್ನ ಸೂಚಿಸುತ್ತೆ ಅಂತಂದ್ರೆ ಕರ್ಕಾಟಕ ರಾಶಿಯವರು ಈ ಮುಂದಿನ ದಿನಗಳಲ್ಲಿ ನಾಲ್ಕು ದಿಕ್ಕುಗಳನ್ನ ಆಳಬಲ್ಲರು ಅನ್ನೋದನ್ನ ಹೇಳುತ್ತೆ. ಯಾಕೆ ಅಂತಂದ್ರೆ ಇಷ್ಟು ದಿನಗಳ ಕಾಲ ಜೀವನದಲ್ಲಿ ಬರೀ ಅವಮಾನವನ್ನೇ ಅಥವಾ ಬರೀ ಈ ರೀತಿಯಾದ ಕಷ್ಟಗಳನ್ನೇ ಕಂಡಂತಹ ಕರ್ಕಾಟಕ ರಾಶಿಯವರಿಗೆ ಇನ್ನು ಮುಂದೆ ಸ್ವಲ್ಪ ಜೀವನದಲ್ಲಿ ಸುಧಾರಣೆ ಕಾಣಿಸುತ್ತೆ. ಇನ್ನ ಎಲ್ಲರೂ ನನಗೆ ತುಂಬಾ ಕೇಳುವುದು, ನಮ್ಮ ಹಣಕಾಸಿನ ಪರಿಸ್ಥಿತಿ ಹೇಗಿರುತ್ತೆ ಗುರುಗಳೇ ಅಂತ. ಒಂದು ನಿಮಿಷ, ಈಗ ನಾನು ಇದಕ್ಕೆ ಕವಡೆಯನ್ನ ಬಿಡ್ತೀನಿ. ವೀಕ್ಷಕರೇ, ಪುನಃ ನಮಗೆ ಬಿದ್ದಂತಹ ಸಂಖ್ಯೆ 4. ನೋಡಿ, 1 2 3 4, ಪುನಃ ನಮಗೆ 4 ಬಿದ್ದಿದೆ. ಹಾಗೂ ನಮ್ಮ ಅಂಜನದಲ್ಲೂ ಸಹ ಏನ್ ಹೇಳ್ತೀವಿ ನೋಡಿ, ಇಲ್ಲಿ ನಿಮ್ಗೊಂದು ಬೃಹದಾಕಾರ ಕಾಣಿಸ್ಬೋದು ವೀಕ್ಷಕರೇ. ಈ ಬೃಹದಾಕಾರ ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನೀವು ದುಡಿಯುವುದು ನಿಮ್ಮ ಸಲುವಾಗಿ ಖರ್ಚು ಮಾಡೋದಕ್ಕಿಂತ ಒಂದು ಪಟ್ಟು ಜಾಸ್ತಿ ನೀವು ಬೇರೆಯವರಿಗೋಸ್ಕರ ಅಥವಾ ಬೇರೆ ಒಂದು ಖರ್ಚುಗಳನ್ನ ನಿಮಿತ್ತವಾಗಿ ಇಟ್ಟುಕೊಳ್ಳೋದು ತುಂಬಾ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಕೈಯಲ್ಲಿ ದುಡ್ಡಾಡುತ್ತೆ, ದುಡ್ಡಾಡಲ್ಲ ಅಂತಲ್ಲ, ಆದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಸೂಕ್ಷ್ಮವಾದ ಮನಸ್ಸಿನಿಂದ ಬೇರೆಯವರ ಮೇಲೆ ಕರುಣೆಯನ್ನ ತೋರಿ ನೀವು ಅವರಿಗೆ ತುಂಬಾ ಸಹಾಯ ಮಾಡ್ಲಿಕ್ಕೆ ಅಂತ ಹೋಗ್ತೀರಾ. ಕೊನೆಗೆ ಅದು ಎಲ್ಲೋ ಒಂದು ಕಡೆ ನಿಮಗೆ ಅದು ಹೊಡೆತ ಬೀಳುತ್ತೆ. ಆದ್ರೆ ಇನ್ನೇನು ಚಿಂತೆ ಮಾಡ್ಬೇಡಿ. ನೋಡಿ ಕರ್ಕಾಟಕ ರಾಶಿಯವರೇ, ನೋಡಿ ಮುಂದೆ ಈ ಹಿಂದೆ ಕೈಯಲ್ಲಿ ಹಣನೇ ಇರ್ತಿರ್ಲಿಲ್ಲ, ಇನ್ನು ಮುಂದೆ ನಮ್ಮ ಕವಡೆ ಸೂಚಿಸ್ತಿದೆ ಕೈಯಲ್ಲಿ ಏನು ಅಷ್ಟದಿಕ್ಪಾಲಕರ ತರ ನಿಮ್ಗೆ ದುಡ್ಡಾಡುತ್ತೆ ಅಂತ ತೋರಿಸ್ತಿದೆ. ಇನ್ನ ಮುಂದಿನದು ಕರ್ಕಾಟಕ ರಾಶಿಯವರ ಒಂದು ದಾಂಪತ್ಯ ಜೀವನ ಅಥವಾ ಒಂದು ಪ್ರೀತಿಯ ಜೀವನ ಹೇಗಿದೆ ಅಂತಕ್ಕಂಥದ್ದನ್ನು ವೀಕ್ಷಕರೇ, ನಮಗೆ ಬಿದ್ದಂತಹ ಸಂಖ್ಯೆ 1 2 3 4 5. 5 ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನಿಮ್ಮ ದಾಂಪತ್ಯದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ, ಆದ್ರೆ ಎಲ್ಲೋ ಒಂದು ಕಡೆ ಒಬ್ಬರ ಮೇಲೊಬ್ಬರು ಕೋಪ ಮಾಡ್ಕೊಳ್ಳತಕ್ಕದ್ದು ಅಲ್ಲ, ಅಥವಾ ಸುಮ್ ಸುಮ್ನೆ ಕುಪಿತಗೊಳ್ತೀರಾ, ಕಾರಣನೇ ಇಲ್ಲದೆ ಜಗಳ ಆಡ್ತೀರಾ, ಆದಷ್ಟು ಬೇಗನೆ ಜಗಳ ಆಡಿದ ತಕ್ಷಣನೇ ಮತ್ತೆ ಒಂದಾಗ್ತೀರಾ. ಆದ್ರೆ ಈ ಒಂದು ಹಂತ ಬರುತ್ತೆ, ಈ ಒಂದು ಹಂತದಲ್ಲಿ ನಿಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ಕಡೆ ನಿಮ್ಮ ತನವನ್ನು ನೀವು ಕಳೆದುಕೊಂಡು ನಿಮ್ಮ ಸ್ವಾಭಿಮಾನವನ್ನ ಬಿಟ್ಟುಕೊಡಕ್ಕಾಗದೆ ಎಲ್ಲೋ ನಿಮ್ಮ ಸಂಗಾತಿಯಿಂದ ದೂರವಾಗುವಂತಹ ಸಂದರ್ಭಗಳು ಬರುತ್ತೆ. ದಯಮಾಡಿ ಅಂತ ಸಂದರ್ಭಗಳಿಗೆ ಎಡೆ ಮಾಡಿಕೊಡದೆ ನಿಮ್ಮ ದಾಂಪತ್ಯವನ್ನ ಜಾಗೃತವಾಗಿ ಮುಂದುವರಿಸಿಕೊಂಡು ಹೋಗಿ ಅಂತ ಹೇಳ್ತಾ, ನೋಡಿ ನಮ್ಮ ಅಂಜನವನ್ನು ಸಹ ನೋಡಿ ಅದೇ ಹೇಳ್ತಿದೆ. ಈ ಕರ್ಕಾಟಕ ರಾಶಿಯವರಿಗೆ ಇನ್ನೇನು ಚಿಂತೆ ಮಾಡುವಾಗಿಲ್ಲ. ನೋಡಿ, ಜೀವನ ಒಂದು ಕಾಲಚಕ್ರ ಇದ್ದಂಗೆ. ಇವತ್ತು ನಾವು ಮೇಲಿದ್ರೆ ನಾಳೆ ನಾವು ಕೆಳಗೆ ಹೋಗ್ತೀವಿ, ಅಥವಾ ನಾಳೆ ಇವತ್ತು ಕೆಳಗಿದ್ರೆ ನಾಳೆ ಮೇಲ್ ಹೋಗ್ತೀವಿ. ಇದೇ ರೀತಿ ಜೀವನ ಸಾಗ್ತಿರುತ್ತೆ. ಇಷ್ಟು ದಿನ ಕೆಳಗಿದ್ರಿ, ತುಂಬಾ ಅವಮಾನಗಳನ್ನ ಅನುಭವಿಸಿದಿರಿ, ತುಂಬಾ ಕಷ್ಟಗಳನ್ನ ಕಂಡಿದ್ದೀರಿ. ಇನ್ನು ಮುಂದೆ ಜೀವನದಲ್ಲಿ ಖಂಡಿತವಾಗ್ಲೂ ಸುಧಾರಣೆಯನ್ನ ಕಾಣ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ, ಯಾರು ನಮ್ಮ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ರಿ, ಉಚಿತ ಜಾತಕಗಳು ಯಾರ್ಯಾರಿಗೆ ಬೇಕು, ನಾನು ವಿಡಿಯೋ ಮೊದಲಲ್ಲಿ ಹೇಳಿದಂಗೆ ಎಲ್ಲವನ್ನ ಕಳಿಸ್ಕೊಡಿ ವೀಕ್ಷಕರೇ, ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ. ದಯಮಾಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಅಥವಾ ನಮ್ಮ ವೀಕ್ಷಕರು ಯಾರಾದ್ರೂ ನಾವು ಉಚಿತ ಜಾತಕ ಕಳಿಸಿಲ್ಲ ಅಂದ್ರೆ ನಿಜವಾಗ್ಲೂ ಬೇಜಾರು ಮಾಡ್ಕೊಂಬಿಡಿ.
ಇವಾಗ ನಿಮಗೆ ಗೊತ್ತು, ಒಂದು ತಾಂತ್ರಿಕವಾಗಿ ಇವಾಗ ನಾವು ಈ ಮೇಲು ಏನೋ ಒಂದು ಹ್ಯಾಂಡಲ್ ಮಾಡ್ತಿದೀವಿ ಅಂತಂದ್ರೆ ತಾಂತ್ರಿಕ ದೋಷಗಳು ಉಂಟಾಗತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುತ್ತೆ. ನಮಗೂ ಇದೇ ಆಗಿದ್ದು. ದಯಮಾಡಿ ಅರ್ಥ ಮಾಡ್ಕೊಂತೀರಾ ಅಂತ ಅನ್ಕೊಂತೀನಿ. ಯಾರು ಬೇಜಾರು ಮಾಡ್ಕೊಂಬೇಡಿ. ನಾನು ಯಾರಿಗೂ ಸಹ ಬೇಜಾರು ಮಾಡ್ಲಿಕ್ಕೆ ಇಷ್ಟಪಡಲ್ಲ. ನನ್ನ ಕೈಲಾದಂತಹ ಸಹಾಯ ಮಾಡ್ತೀನಿ, ಉಚಿತ ಜಾತಕನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಶುಭ ದಿನ, ಒಳ್ಳೆಯದಾಗ್ಲಿ. ಹರಿ ಓಂ.